I am a big fan of yours. ಅವರು ಲೊಕೇಶನ್ ಬಂದರೆ ಅಂಬರೀಷ್ ಅವ್ರ ಜೊತೆಲಿ ನಾನು ಜಲಸ್ ಆಗೋದು. ಈ ನಾನು ಅವ್ರ ನಾಯಕಿ ಜೊತೆ ಆ್ಯಕ್ಟ್ ಮಾಡಿದ್ರು ಇವ್ರು ಎಷ್ಟು ಬ್ಯೂಟಿಫುಲ್ ಆಗಿದ್ದಾರೆ, ಎಷ್ಟು ಒಳ್ಳೆ ಸ್ಮೈಲು ಆ್ಯಂಡ್ ಏನು ಜೋಡಿ ಅಂಬರೀಷ್ ಅವರು ಸುಮಲತಾ ಅವರು. ನಿಜವಾಗ್ಲೂ ತುಂಬ ಖುಷಿ ಅನಿಸುತ್ತೆ ಇಬ್ಬರ ಜೊತೆಲಿ ನೋಡೋಕ್ಕೆ. ಹಾಗೆ ರಾಮು ಅವರು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಮ್ಮ ಬ್ಯಾನರಲ್ಲಿ ಕಲಾಸಿಪಾಳ್ಯ ಮಾಡುವಾಗ ರಾಮು ಅವರು ಆವಾಗಲೇ Darshan ಗೆ ಸೆಲೆಬ್ರಿಟಿ ಆದರು. ಅವ್ರಿಗೆ ಒಂದೇ ಒಂದು ಆಸೆ, ಅವ್ರಿಗೊಂದೇ ಒಂದು ಆಸೆ ಇತ್ತು, ಕನಸಿತ್ತು, ಇಂಥ ಒಂದು ಅಂಬ Darshan ಅವ್ರ ಜೊತೆಯಲ್ಲಿ ನನ್ನ ಮಗಳು ಬರಬೇಕಿತ್ತು ಅಂತ. ಆ ಕನಸನ್ನ ಪೂರೈಸಿದ ನಿಮ್ಮೆಲ್ಲರ ನನ್ನ ಪ್ರೀತಿಯ Dboss Darshan ಅವ್ರಿಗೆ ಫಸ್ಟ್ ನಾನು thanks ಹೇಳ್ತಾ ಇದ್ದೀನಿ. ನಿಜವಾಗ್ಲೂ ರಾಕ್ಲೈನ್ಗೆ ಒಂದು ಫೋನ್ ಮಾಡಿದೆ, ಅವ್ರು ನನ್ನ ಮಗಳನ್ನ ಇಲ್ಲಿ ನಿಲ್ಲಿಸಿದ್ರು. Thank you so much Rockline ಅವರೇ. ಹಾಗೆ ತರುಣ್ ಅವರು ನಿಜವಾಗ್ಲೂ ಅವ್ರಿಗೆ ತುಂಬ ಧನ್ಯವಾದ ಹೇಳ್ಬೇಕಂದ್ರೆ ನನ್ನ ಮಗಳಿಗೆ ಅದು ಮೊದಲನೇ ಚಿತ್ರ, ಅಷ್ಟೊಂದು ಚಾಲೆಂಜಿಂಗ್ ರೋಲ್ ಕೊಟ್ಟಿದ್ದು, ಅಷ್ಟೊಂದು ಪವರ್ಫುಲ್ ರೋಲ್ ಕೊಟ್ಟಿರೋದು, ಅದು ನಿಮ್ಮೆಲ್ಲರ ಪ್ರೀತಿ ರೈತರಿಗೋಸ್ಕರ ಮಾಡ್ತಾರೋ ರೋಲು. ನಿಜವಾಗ್ಲೂ ನಿಮ್ಮೆಲ್ಲ ನೋಡಿ ತುಂಬ ಸಂತೋಷ ಆಗ್ತಾಯಿದೆ. ನಾನು ಹೇಳಬೇಕಾಗಿಲ್ಲ, ನೋಡಿ ಕಾಟೇರ ಥಿಯೇಟ್ರಿಗೆ ಬನ್ನಿ ಅಂತ ಹೇಳಬೇಕಾಗಿಲ್ಲ. ನೀವು ಚಿತ್ರರಂಗನ ಬೆಳೆಸಿದ್ದೇ ನೀವೆಲ್ಲ. ಸೊ ನೀವೆಲ್ಲ ಕಾಟೇರ ನೋಡ್ತೀರಾ, ಸಕ್ಸಸ್ ಮಾಡ್ತೀರಾ, ಮತ್ತೆ ಇದೇ ಸ್ಟೇಜಲ್ಲಿ ಸಿಲ್ವರ್ ಜೂಬ್ಲಿ ಅವಾರ್ಡನ್ನ ನೋಡ್ತೀರಾ ಅಲ್ವಾ? So Kaatera already super hit ಆಗಿಬಿಟ್ಟಿದೆ ನಿಮ್ಮೆಲ್ಲರ ಆಶೀರ್ವಾದದಿಂದ. So twenty ninth Kaatera, Dboss is coming. <laughs> ಅವರು ಲೇಟಾಗಿ ಬಂದರೆ ಲೇಟೆಸ್ಟಾಗಿ ಎಂಟ್ರಿ ಕೊಡ್ತಾರೆ.
Yes, thank you, thank you so much. Actually ನನಗೆ
ನಿಮ್ಮೆಲ್ಲರ ನನಗೆ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ. ಓ thank you.
So sweet of you Mangli. ಅಪ್ಪ ನಾಳೆ ಅಲ್ಲ ಮೇಡಮ್, ಒಂದು ನಿಮಿಷ ಹೇಳೇ ಬಿಡ್ತೀನಿ.
ನೀವು ಹೇಗೆ
ಅವ್ರು ಬಂದು ಪ್ರೀತಿಯಿಂದ ನೀರು ಕೊಟ್ಟರು, ದಯವಿಟ್ಟು ನೀವು ಯೂಟ್ಯೂಬಲ್ಲಿ ಟ್ಯಾಗ್ಲೈನ್ ಹಾಕ್ಬೇಡಿ, ನೀರು ಕುಡಿಸಿದ ಮಂಗಲಿ ಹಂಗಲ್ಲ, ದಯವಿಟ್ಟು ಹಾಕ್ಬಿಡ್ರಿ ಕಣ್ರಿ, ಆ ಪ್ರೀತಿಯಿಂದ ಕೊಟ್ಟಾರ ಅವರು.
ನಿಮ್ಮೆಲ್ಲರ ಆಶೀರ್ವಾದ ಪ್ರೀತಿ ವಿಶ್ವಾಸದಿಂದ ನಾನಿಲ್ಲಿ ನಿಂತಿದ್ದೀನಿ. ನನಗಿಂತ ಹೆಚ್ಚಾಗಿ ನನ್ನ ಮಗಳಿಗೆ ಕೊಡಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. Thank you so much. Love you Mandya.
Thank you. So ಈಗ ಆಕ್ಚುಲಿ ಒಂದು ಮಾತಿದೆ.